Sandalwood Cup logo launch.
And the captain is Ajay Rao. Give a big round of applause.
Oh Okay, so ಗಂಧದ ಗುಡಿ ಗ್ಯಾಂಗ್ಸ್ನ captain ಆಗಿ ಬಿಟ್ರಾ?
Thank you very much.
Srinagar Kitty.
ಓ super, ದಯವಿಟ್ಟು ವೇದಿಕೆಗೆ ಬರಬೇಕು. ಶ್ರೀನಗರ ಕಿಟ್ಟಿ ಅವರು ಸೂರ್ಯವಂಶ ಸ್ಕ್ವಾಡ್ನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದೀರಾ, ಅಭಿನಂದನೆಗಳು ಮೊದಲನೇದಾಗಿ.
The captain is Vasishtha Simha.
O super, Vasishtha Simha ಅವರಿಗೆ ಅಭಿನಂದನೆಗಳು.
ಮನೋಜ್ ರವಿಚಂದ್ರನ್ ಅವರ.
ಓ ಸೂಪರ್, ಏನ್ ಕಾಂಬಿನೇಷನ್.
Shivaraj Kumar ಟೀಮ್ಗೆ ಡಾರ್ಲಿಂಗ್ ಕೃಷ್ಣ ಅವರು.
Darling Krishna.
ಓ ಸೂಪರ್, ಡಾರ್ಲಿಂಗ್ Krishna ಅವರು ಆಯ್ಕೆಯಾಗಿದ್ದಾರೆ.
Darling Krishna.
Yes, congratulation.
Komal.
S, ಸ್ಯಾಂಡಲ್ವುಡ್ನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಒಕ್ಕೂಟದ ಪದಾಧಿಕಾರಿಗಳು ನಮ್ಮ ಜೊತೆಗಿದ್ದಾರೆ. ಎನಿ ಗೆಸಸ್, ಯಾರು ಉಳಿದಿರ್ತಾರೆ ಲಾಸ್ಟ್ ಅವರು ಅಂತನಾ?
ವಿಜಯ ರಾಘವೇಂದ್ರ.
ಓಕೆ, ವಿಜಯ್ ರಾಘವೇಂದ್ರ ಅವರಿಗೆ ಅಭಿನಂದನೆಗಳು.
ಸಂಭ್ರಮ್ ಕಾಲೇಜ್ ಎಂ ಡಿ ನಾಗರಾಜ್ ಅವರು ಬಂದಿದ್ದಾರೆ. ಅವರು ಕಳೆದ ಮೂರು ವರ್ಷಗಳಿಂದ, ಬಹುಶಃ ನಾಲ್ಕು ವರ್ಷ ನಮ್ಮ ಭಾಮಾರಿಷ ಅಧ್ಯಕ್ಷ ಅವಧಿಯಲ್ಲಿ ಪ್ರತಿಯೊಬ್ಬರು ನಮ್ಮ ಸದಸ್ಯರಿಗೆ, ನಿರ್ಮಾಪಕರಾಗಲಿ ವಿತರಕರಾಗಲಿ, ಸಂಭ್ರಮ್ ಕಾಲೇಜಲ್ಲಿ ಇಬ್ಬರಿಗೆ ಸೀಟು ಫ್ರೀ ಆಫ್ ಸೀಟ್ ಕೊಡ್ತಾ ಇದ್ದಾರೆ. ಅವರಿಗೆ ನಾವು ಸ್ಪೆಷಲ್ಲಾಗಿ ಒಂದು ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಲೇಬೇಕು ಅಂತ. ಯಾವತ್ತೂ ಯಾವಾಗಲೂ ನಾವು ವಾಣಿಜ್ಯ ಮಂಡಳಿ ಆಗಲಿ ಚಿತ್ರರಂಗ ಆಗಲಿ ನಾವೇನು ಕೇಳಿದ್ರು ಯಾವತ್ತೂ ಸ್ಪಂದಿಸುವಂಥ ಕೆಲಸ ಮಾಡಿದ್ರೆ ಭಗವಂತ ನಿಮಗೆ ಆಯುರ ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಕೊಡಲಿ ಸರ್. ಇದೇ ಥರ ಚಿತ್ರರಂಗಕ್ಕೆ ಸಹಾಯ ಮಾಡುವಂಥ ದೊಡ್ಡ ಗುಣ ನಿಮ್ಮಲ್ಲಿರಲಿ ಅಂತ ಹೇಳಿದೆ ನಮ್ಮ ನಂಬಿಸ್ತೇನೆ.
ನಮಸ್ಕಾರ ಎಲ್ರಿಗೂ. Good evening to everybody. All the stars, galaxy of stars have assembled here for this great event, Sandalwood Cup promoting sports and cultural activities. ತುಂಬ ಸಂತೋಷ ಆಯಿತು. ಫಸ್ಟ್ ಟೈಮ್ ನಾನು ಭಾಮ ಹರೀಶ್ ಅವ್ರನ್ನ ಮೀಟ್ ಮಾಡಿದಾಗ ನಮಗೆ ಮನಸ್ಸಿಂದ ಬಂದ ಒಂದು ಇದು ಅಂದರೆ, ಒಂದು ಇಬ್ಬರು ಸ್ಟೂಡೆಂಟ್ಸ್ಗೆ ಯಾವುದೇ ಕೋರ್ಸ್ ಆಗಲಿ, ಇಂಜಿನಿಯರಿಂಗ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಇರ್ಬೋದು, ಸ್ಟಾರ್ಸ್ ಆರ್ಟಿಸ್ಟ್ ಆಗಲಿ, ಟೆಕ್ನಿಷಿಯನ್ಸು ಮತ್ತು ಸುಮಾರು ಜನಕ್ಕೆ they will not have the opportunity to pursue higher education. So ಇವತ್ತು ಎಜುಕೇಷನ್ ಅನ್ನೋದು ತುಂಬ important aspect at a certain level, ಅದೊಂದು ಬೇಕು ಅಂತ ಅನಿಸುತ್ತೆ. ಸೊ ಅದರಿಂದ ಯಾರಿಗೂ ಅದು ಅವಕಾಶ ಸಿಗದೇ ಇರಬಾರ್ದು ಅಂತ ಹೇಳಿ ನಮ್ಮ ಕಡೆಯಿಂದ a small gesture of support for the great film industry of Sandalwood. And thank you for all the support. We thank all the organizing team for considering Sambhram as one of the institutions to send their children for higher studies. Thank you very much.
ಜಿಲ್ಲಾಧಿಕಾರಿ ಎದುರುಗಡೆ ನಿಂತಿರ್ತಾರೆ, ಆ ವ್ಯಕ್ತಿ ಕೂತಿರ್ತಾರೆ. ಯಾಕೆ ಅಂದ್ರೆ ಎಜುಕೇಶನ್ ಇಂದ ಅವ್ರು ಬಂದಿರ್ತಾರೆ, ಎಕ್ಸಾಮ್ ಪಾಸ್ ಮಾಡಿ ಬಂದಿರ್ತಾರೆ, ಪವರ್. ಸೊ ನೀವು ಇಬ್ಬರು ವಿದ್ಯಾರ್ಥಿಗಳಿಗೆ ಸೀಟನ್ನ ಕೊಡ್ತೀರಾ ಅಂತಂದ್ರೆ ಅದು ಕೇವಲ ಇಬ್ಬರು ವಿದ್ಯಾರ್ಥಿಗಳ ಭವಿಷ್ಯ ಮಾತ್ರ ಅಲ್ಲ, ಅದರಿಂದ ಎರಡು ಕುಟುಂಬಗಳು ಬೆಳಗುತ್ತೆ, ಜೊತೆಗೆ ಅವರಿಂದ ಇನ್ನಷ್ಟು ಜನ ಸ್ಫೂರ್ತಿಯನ್ನ ಪಡೆದುಕೊಳ್ತಾರೆ.
ಬರೀ ಹತ್ತು ಟೀಮ್ ಅಂತ ಮಾತ್ರ ತೋರಿಸಿದ್ದೀವಿ. ಬಟ್ ಇನ್ನು ವೈಸ್ ಕ್ಯಾಪ್ಟನ್ಸ್ ವೈಸ್ ಕ್ಯಾಪ್ಟನ್ಸ್ ಎಲ್ಲ ನಮ್ಮ ಹೀರೋಯಿನ್ಸ್ಗಳಿರ್ತಾರೆ. ಅದೇ ರೀತಿ ಅರವತ್ತು ಜನ ಲೇಡೀಸ್ಗಳು, ಅಂದರೆ ಎಲ್ಲ ಥರ ಎಲ್ಲ ಒಂದು ಯಾರ್ಯಾರು ಮನೋರಂಜನೆ ಕ್ರೀಡೆಯಲ್ಲಿ ಭಾಗವಹಿಸ್ತಾರೆ ಎಲ್ಲ ಅರವತ್ತು ಜನ ಹೀರೋಯಿನ್ಸ್ ಇರ್ತಾರೆ ಈ ಪಂದ್ಯದಲ್ಲಿ. ಅದೇ ರೀತಿ ಐವತ್ತು ಜನ ಹೀರೋಗಳು ಇರ್ತಾರೆ. ಫೇಸ್ ಆಫ್ the tournament ಅಂತೇಳಿ ಹದಿನೈದು ಜನ ಹೀರೋಗಳನ್ನ ಸಪ್ರೇಟ್ ಮಾಡಿದ್ವಿ. ಅವರೆಲ್ಲ ಟೀಮ್ ಜೊತೆನೂ ಮಿಂಗಲಾಗಿ ಪ್ರತಿಯೊಂದು ಟೀಮ್ನು ಮಾಡ್ತಾರೆ. ನೆಕ್ಸ್ಟ್ ನಾವು ಜೆರ್ಸಿ ಲಾಂಚ್ ಒಂದು ದೊಡ್ಡ ಮಟ್ಟದ ಈವೆಂಟ್ ವಿತ್ ಎಲ್ಲ ಕಲಾವಿದರು ನಾವು ಅವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವತ್ತಿನ ದಿನ ನಾವು ಜೆರ್ಸಿ ಲಾಂಚು ಮತ್ತು ನಮ್ಮ ಬ್ಯೂಟಿಫುಲ್ ಹೀರೋಯಿನ್ಸ್ದು ವೈಸ್ ಕ್ಯಾಪ್ಟನ್ಸ್ ಯಾರ ಟೀಮ್ಗೆ ಯಾರು ಹಾಕ್ತಾರೆ ಅನ್ನೋದನ್ನ ಸೇಮ್ ಇದೇ ಮತ್ತು ಮುಖಾಂತರ ಲಕ್ಕಿ ಡಿಪ್ಪನಲ್ಲಿ ನಾವು ಮಾಡ್ತಾಯಿದ್ದೀವಿ. ಟ್ವೆಂಟಿ ಏಯ್ತ್ ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾಯಿದ್ದಾರೆ ರಾಮಲಿಂಗಾರೆಡ್ಡಿಯವರು, D C M, C M ಅವರೆಲ್ಲ ಬರ್ತಾಯಿದ್ದಾರೆ. ಬಟ್ ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಇನ್ನು ಪರೋಕ್ಷವಾಗಿ ಯಾರ್ಯಾರು ಇಲ್ಲಿ ಬಂದಂಥ ಮಾನ್ಯರ ಹೆಸರುಗಳನ್ನ ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಬೇಕು. ಅದೇ ರೀತಿ ಮುಂದೆನೂ ಕೂಡ ಇದೇ ಥರ ಸಪೋರ್ಟ್ ನೀಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು. Thank you very much.
B T ಎಲ್ಲ ಮನೆ ಮನೆ ಹೋಗಿ ಕೆಲಸ ಮಾಡಿರುವಂಥ ನಮ್ಮ ದಶಾವರ ಚಂದ್ರುಗೆ ಹಾಗೂ ನಿಶಾ ಶೆಟ್ಟಿಗೆ ನಮ್ಮ ಸ್ಯಾಂಡಲ್ವುಡ್ ಸ್ಪೋರ್ಟ್ಸ್ ವತಿಯಿಂದ ತಮಗೆ ಧನ್ಯವಾದಗಳು. ಆಮೇಲೆ ಇನ್ಯಾರು? ಉಲ್ಲಾ ಉಲ್ಲಾಸು plus Harish P R O. ನಿಜವಾಗ್ಲೂ ಉಲ್ಲಾಸ್ ಅಂತೂ ಮೋಸ್ಟ್ ಎಂಟರ್ಪ್ರೈಸಿಂಗ್ ಗೈ. ಅವನು ಪ್ರತಿಯೊಂದು ಆ್ಯಂಗಲಲ್ಲೂ ಪ್ರತಿಯೊಂದು ವಿಚಾರಕ್ಕೂ ನಗನಗ್ತಾ ಸುಳ್ಳು ಹೇಳ್ಬಾರ್ದು, he is doing excellent job. ಅವನಿಗೆ ಕನ್ನಡ ಚಿತ್ರರಂಗದಲ್ಲಿ ಭಾಳ ದೊಡ್ಡ ಉಜ್ವಲ ಭವಿಷ್ಯ ಇದೆ. ಹರೀಶ್ ಪಿ ಅವರು ಕೂಡ ಇದ್ರ ಬಗ್ಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ನಾನು ಧನ್ಯವಾದ ಸಲ್ಲಿಸಲೇಬೇಕು. ಅಂತಂದರೆ ಇಷ್ಟು ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಡೆಯೋಕ್ಕೆ ಅವರು ಒಬ್ಬ ಮೂಲ ಕಾರಣಕರ್ತರು. ಅವರು ಯಾವತ್ತು ಯಾವಾಗಲೂ ಸ್ಯಾಂಡಲ್ವುಡ್ ಕಪ್ ಅವರಿಗೆ ಮರೆಯೋದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ತುಂಬ ಖುಷಿ ಆಗ್ತಾ ಇದೆ ಇಂಥ ಒಂದು ಕಾರ್ಯಕ್ರಮ ನೋಡಿಬಿಟ್ಟು. ನಿಜ ಹೇಳಬೇಕಂದ್ರೆ ತೆಲುಗು ಇಂಡಸ್ಟ್ರಿನಲ್ಲಿ ಹೈದ್ರಾಬಾದಲ್ಲೆಲ್ಲ ಸಿ ಸಿ ಎಲ್ ಎಲ್ಲ ನಡೆದಾಗ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ನಮ್ಮ ಸ್ವಂತ ಒಂದು ಯಾಕೆ ಈ ಥರ ಒಂದು ಫಂಕ್ಷನ್ ಇಲ್ಲ ಅಂತ ಹಲವಾರು ವರ್ಷಗಳಿಂದ ನನ್ನ ಮನಸ್ಸಲ್ಲಿ ನನಗೆ ಕಾಡ್ತಾ ಇರೋ ಈ ಒಂದು ವಿಷಯ. Because ಇದು ಬರೀ ಒಂದು ಗೆಟ್ ಟುಗೆದರ್ ಫಂಕ್ಷನ್ ಅಲ್ಲ, ನಾವೆಲ್ಲರೂ ಒಂದುತನ ತೋರಿಸ್ಕೊಳ್ಳೋ ಒಂದು ಅದ್ಭುತವಾದ ಅವಕಾಶ. ಆ್ಯಂಡ್ ಈ ಥರ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ತುಂಬ ಜಾಸ್ತಿ ಕೆಲಸ ಹಿಡಿಯುತ್ತೆ. It's lot of work, ತುಂಬ ಶ್ರಮೆ ಪಡಬೇಕು. ಇದ್ರ ಹಿಂದೆ ತುಂಬ ತುಂಬ ಕಷ್ಟಪಟ್ಬಿಟ್ಟು ಓಡಾಡಿರೋ ಪ್ರತಿಯೊಬ್ಬರಿಗೂ, ನಮ್ಮ ಟೀಮಲ್ಲಿ ತುಂಬ ಜನ ಇದ್ದಾರೆ, ನಾನು ಒಬ್ಬರಾದ್ರೂ ಹೆಸರು ಮರ್ತ್ಬಿಟ್ರೆ ನಾನು ಫಿನಿಶ್ ಆಗಿ ಹೋಗ್ತೀನಿ. ಸೊ ಪ್ರತಿಯೊಬ್ಬರಿಗೆ thank you, ಎಲ್ಲ ಪ್ರೊಡ್ಯೂಸರ್ಸ್ಗೆ thank you. And ಈ ಒಂದು ಕಾರ್ಯಕ್ರಮ ಬರೀ ಈ ಒಂದು ವರ್ಷ ಆಗಬಾರ್ದು, ಈ ಒಂದು ಕಾರ್ಯಕ್ರಮ ಪ್ರತಿ ಒಂದು ವರ್ಷ ಆಗಬೇಕು. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ನಮ್ಮ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಯಾರ್ಯಾರು ಅವ್ರ ಲೈಫಲ್ಲಿ, ಪರ್ಸ್ನಲ್ ಲೈಫಲ್ಲಿ ಫೈನಾನ್ಷಿಯಲ್ ಚಾಲೆಂಜಸ್ ಇದ್ದಾರೋ ಆ ಫೈನಾನ್ಷಿಯಲ್ ಚಾಲೆಂಜಸ್ಸಲ್ಲಿ ಇದ್ದವ್ರನ್ನ ಈ ಒಂದು ಹಣ ಏನು ಬರ್ತಾ ಇದೆಯೋ, ಏನಾದರೂ ಸ್ವಲ್ಪ ಹಣ ಮಿಕ್ಕಿದ್ರೆ ಖಂಡಿತವಾಗ್ಲೂ ಆ ಎಲ್ಲ ಹಣ ಫೈನಾನ್ಷಿಯಲ್ ಪ್ರಾಬ್ಲಮ್ಸಲ್ಲಿ ಇದ್ದವ್ರನ್ನ ಹೆಲ್ಪ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಆ ಥರ ತುಂಬ ಜನ ಇದ್ದಾರೆ ನಮ್ಮ ಫಿಲ್ಮ್ ಇಂಡಸ್ಟ್ರಿಯಲ್ಲಿ. ಕೆಲವೊಬ್ರು ಆರ್ಟಿಸ್ಟ್ ಆಗಿರ್ಬೋದು, ಯಾವುದೇ ಒಂದು ಒಕ್ಕೂಟದ ಜನ ಆಗಿರ್ಬೋದು. So it's a very good initiative. Congratulation sir, ಇಷ್ಟೆಲ್ಲ ಶ್ರಮೆ ಪಡ್ತಾ ಇದ್ದೀರಾ, ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರಾ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೋಸ್ಕರ. ಕನ್ನಡ ಫಿಲ್ಮ್ ಇಂಡಸ್ಟ್ರಿ ತುಂಬ ಚಿಕ್ಕದು, ಯಾವುದು ಕಾರ್ಯಕ್ರಮ ಇಲ್ಲ ಅಂತ ಬೇರೆ ಇಂಡಸ್ಟ್ರಿಯವರು ಅಂದ್ಕೊಳ್ಬಹುದು. ಬಟ್ ಈಗ ನಾವು ತೋರಿಸ್ತೀವಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಎಷ್ಟು ದೊಡ್ಡದು ಅಂತ ಈ ಒಂದು ಕಾರ್ಯಕ್ರಮ ಮೂಲಕ ನಾವೆಲ್ಲರೂ ಖಂಡಿತವಾಗ್ಲೂ ತೋರಿಸ್ತೀವಿ. ಆ್ಯಂಡ್ ಎಲ್ಲ ಕಲಾವಿದರು ಪರ್ಸ್ನಲ್ ಕೆಲಸಗಳು, ಪರ್ಸ್ನಲ್ ವ್ಯತ್ಯಾಸಗಳು ಎಲ್ಲ ಹಿಂದೆ ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಚೆ ಬಂದು ಒಂದಾಗಬೇಕು ಆ್ಯಂಡ್ ಕೈ ಹಿಡಿಬೇಕು. ಈ ಕಾರ್ಯಕ್ರಮ ಬರೀ ಕರ್ನಾಟಕ ಲೆವೆಲ್ಗಲ್ಲ, ಇಡೀ ಇಂಡಿಯಾ ಲೆವೆಲಲ್ಲೇ, ಇಂಟರ್ನ್ಯಾಷನಲ್ ಲೆವೆಲಲ್ಲೇ ಸೌಂಡ್ ಮಾಡಬೇಕು. ಆ್ಯಂಡ್ ಲಾಸ್ಟ್ಲಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡಬೇಕು. ಇನ್ನೂ ಒಂದಷ್ಟು ಕಾರ್ಯಕ್ರಮಗಳು ಹುಡುಗರ ಜೊತೆ ಕ್ರಿಕೆಟೇ ಇರ್ಬೋದು ಅಥವಾ ವಾಲಿಬಾಲೇ ಇರ್ಬೋದು, ಒಂದು ಟೂ ತ್ರೀ ಫಂಕ್ಷನ್ಸ್ ಮಾಡಿ ಸೊ that ನಾವೆಲ್ಲರೂ ಜೊತೆಗಿದ್ದೀವಿ ಅಂತ ನಾವು ತೋರಿಸ್ಕೊಳ್ಳೋದಕ್ಕೆ ನಮಗೆ ತುಂಬ ಖುಷಿ ಆಗುತ್ತೆ, ಒಂದಾಗಿರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಏಕಾಂಗಿ ಏಕಾಂಗಿಯಾಗಿ ಮನೆಯಲ್ಲಿ ಟೆನ್ಷನ್ಗಳಲ್ಲಿ, ಡಿಪ್ರೆಷನ್ಗಳಲ್ಲಿ ಇರೋಕ್ಕೆ ಯಾರಿಗೂ ಇಷ್ಟ ಇಲ್ಲ. ಸೊ ಇಲ್ಲಿ ಬರೋಣ, ಎಲ್ಲರೂ ಒಂದಾಗೋಣ, ಎಲ್ಲರೂ ಚೆನ್ನಾಗಿ ಜೊತೆಗಿರೋಣ. Thank you.
ಈ ಒಂದು ಆಲೋಚನೆ ಬಂದಿದ್ದು ಕಳೆದ ಮೂರು ತಿಂಗಳ ಹಿಂದೆ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದು ವೈದ್ಯಕೀಯ ತಪಾಸಣೆ ಶಿಬಿರವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಬಂದಂಥವ್ರನ್ನ ನೋಡಿ ನಮ್ಮೆಲ್ಲರಿಗೂ ಅನ್ನಿಸ್ತು, ನಾವು ಚಿತ್ರರಂಗಕ್ಕೆ ಏನಾದರೂ ನಾವು ಕೊಡುಗೆಯನ್ನು ಕೊಡಲೇಬೇಕು, ಸಹಾಯ ಮಾಡಲೇಬೇಕು ಇಂಥವ್ರಿಗೆ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬಂದರು.
ನಿರೂಪಕಿ ಸಹೋದರಿ ಮಾತನಾಡುವಾಗ ಕಲಾವಿದರ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ದಯವಿಟ್ಟು ಅದಾಗಲೇ ನಮ್ಮ ಅಧ್ಯಕ್ಷರು ಅದನ್ನು ತಿದ್ದುಪಡಿ ಮಾಡಿದ್ದಾರೆ. ಇಡೀ ಚಿತ್ರೋದ್ಯಮಕ್ಕೆ ನಿರ್ಮಾಪಕರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಇಂತಹ ಎಲ್ರಿಗೂ ಕೂಡ ಕಷ್ಟದಲ್ಲಿ ಇರೋವಂಥವ್ರಿಗೆ ನಾವೆಲ್ಲವನ್ನೂ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಮುಂದಿನ ದಿನಗಳ ಆಲೋಚನೆ ಮಾಡೋಣ. ಈಗ ಸದ್ಯಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಅಲ್ಪ ಸ್ವಲ್ಪ ಸಹಾಯವನ್ನು ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದನ್ನು ಈ ಕ್ರೀಡೆ ಮುಖಾಂತರ, ಯಾಕೆ ಅಂತ ಹೇಳಿದ್ರೆ ಅನೇಕ ಜನ ಅನೇಕ ರೀತಿ ಮಾತನಾಡ್ತಾರೆ, ಅದು ಬ ಸಹಜ, ಎಲ್ಲೂ ಕೂಡ ಸಹಜ ಅದು ಮಾತಾಡ್ತಾರೆ. ಆದರೆ ಉದ್ದೇಶ ಒಳ್ಳೆಯದಿದೆಯಲ್ಲ, ನಿಮ್ಮ ಗುರಿ ಒಳ್ಳೆಯದಿದೆಯಲ್ಲ, ಸಾಕಷ್ಟು ಅದನ್ನು ಇಟ್ಕೊಂಡು ನೀವು ಮುಂದುವರಿರಿ. ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇದ್ದೀವಿ. ಭಾಳಷ್ಟು ಜನ ನಾನು ನೋಡಿದ್ದೀನಿ ಚಿತ್ರರಂಗದಲ್ಲಿ. ನಾನು ಯಾವುದೋ ಒಂದು ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೆ, ಸುಮಾರು ಶ್ರುತಿ ಮೇಡಮ್ ಇದ್ದಾರಾ, ತಾರಾ ಮೇಡಮ್ ಇದ್ದಾರಾ ಇದ್ದಾರಾ ಅವರೆಲ್ಲ ಗಮನಿಸಬೇಕಾಗಿತ್ತು. ಸುಂದರರಾಜು ಕೂಡ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ, ಸುಮಾರು ಮುನ್ನೂರು ಮುನ್ನೂರ ಹದಿನೈದು ಚಿತ್ರಗಳನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಮಾಹಿತಿ ನನಗೆ. ಉಮೇಶ್, ಹಾಸ್ಯ ನಟ ಉಮೇಶ್ ಅವರು ಒಂದು ಆಟೋದಲ್ಲಿ ತನ್ನ ಮಗಳನ್ನ ಕರ್ಕೊಂಡ್ಬಂದು ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ. ಅದನ್ನೆಲ್ಲ ನೋಡಿದಾಗ ಮನಸ್ಸಿಗೆ ಬಹಳ ಕಷ್ಟ ಆಗುತ್ತೆ. ಇಷ್ಟೇನಾ ನಮ್ಮ ಚಿತ್ರರಂಗ? ಭಾಳಷ್ಟು ನೋವುಗಳನ್ನು ಆ ಸಂದರ್ಭದಲ್ಲಿ ನಾವು ಅನುಭವಿಸ್ತಿದ್ವಿ, ನೋಡಿದ್ವಿ, ಕಂಡಿದ್ದೀವಿ, ಕೇಳಿದ್ದೀವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ನಿರ್ಮಾಪಕರ ಸಂಘವನ್ನು ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ಅವರ ಮುಂದೆ ಇಟ್ಟು ಅವರು ಸ್ಪಂದಿಸಿದ್ರು. ಸುಮಾರು ನಮ್ಮ ಅಧ್ಯಕ್ಷ ಹೇಳಿದಾಗೆ ಎರಡೂವರೆ ಗಂಟೆಗಳ ಕಾಲ ನಮ್ಮ ಜೊತೆ ಇದ್ದರು. ಕಷ್ಟ ಸುಖ ಎಲ್ಲವನ್ನ ಕೇಳಿದ್ರು. ಒಂದು ಮಾತು ಹೇಳಿದ್ರು, ಇಷ್ಟೆಲ್ಲ ಇದೆ ನನಗೆ ಗೊತ್ತು, ಯಾಕೆ ಅಂತ ಹೇಳಿದ್ರೆ ಇವತ್ತೇನಾದರೂ ಚಿತ್ರರಂಗದಲ್ಲಿ ನಮಗೇನಾದರೂ ಅಲ್ಪ ಸ್ವಲ್ಪ ಸಹಾಯ ಪಡೆದಿದ್ರೆ ಅದು ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ತೆರಿಗೆ ವಿನಾಯಿತಿಯನ್ನು ಕೊಟ್ಟಂಥವ್ರು ಅವರು. ಇನ್ನೂರು ಚಿತ್ರಗಳಿಂದ ಇನ್ನೂರ ಇಪ್ಪತ್ತೈದು ಚಿತ್ರಗಳಿಗೆ ಸಬ್ಸಿಡಿ ಹೆಚ್ಚಿದ್ದವರು. ಇದೆಲ್ಲವನ್ನು ಕೂಡ ನಾವು ಕಣ್ಮುಂದೆ ನೋಡಿದ್ದೀವಿ. ಹಾಗಾಗಿ ನಿಮಗೆ ಎರಡು ಗಂಟೆಗಳ ಕಾಲ ಪ್ರತ್ಯೇಕವಾಗಿ ನಿಮ್ಮನ್ನು ಕರೆಸಿ ಮಾತನಾಡ್ತೀನಿ ಇಡೀ ಚಿತ್ರೋದ್ಯಮನ ಅಂತ ಹೇಳಿದಾಗ ನಮಗೆಲ್ಲರಿಗೂ ಖುಷಿ ಆಯಿತು. ಆದರೆ ಇತ್ತೀಚಿನ ಬೆಳವಣಿಗೆಯಲ್ಲಿ ನೋಡಿದಾಗ ನಾವು ಅವರನ್ನು ಭೇಟಿ ಆಗೋಕ್ಕಾಗಿಲ್ಲ. ಸದ್ಯದಲ್ಲೇ ಭೇಟಿ ಆಗ್ತೀವಿ. ಸದ್ಯದಲ್ಲೇ ಭೇಟಿಯಾಗಿ ಸಮಸ್ಯೆಗಳನ್ನು, ಬೇಕಾದಷ್ಟು ಸಮಸ್ಯೆಗಳಿದೆ, ಅದೆಲ್ಲವನ್ನು ಅವ್ರ ಮುಂದೆ ಇಡ್ತೀವಿ. ಹಾಗಾಗಿ ಇವತ್ತು ನಾವು ಈ ಕ್ರೀಡೆ, ಬಹುಶಃ ಈ ಕ್ರೀಡೆ ಇದೆಯಲ್ಲ, ಇದು ಎಲ್ಲ ವೈಮನಸ್ಸನ್ನು ಮರೆತು, ಭಿನ್ನಾಭಿಪ್ರಾಯಗಳನ್ನು ಮರೆತು ಎಲ್ಲ ಒಟ್ಟಾಗಿ ಒಂದು ವೇದಿಕೆಯಲ್ಲಿ ಸೇರುವಂಥ ಒಂದು ಕ್ರೀಡೆ ಇದು. ಇದು ಎಲ್ಲರನ್ನೂ ಒಗ್ಗೂಡಿಸುತ್ತೆ.
ಹಾಗಾಗಿ ಇದು ಕ್ರೀಡೆ ಮುಖಾಂತರ ಇವತ್ತು ಸಮಾಜ ಸೇವೆಯನ್ನು ನಮ್ಮ ಕಲಾವಿದರ ಕಲಾವಿದರು ಮತ್ತು ತಂತ್ರಜ್ಞರು ಇವರೆಲ್ಲರಿಗೂ ಕೂಡ ಸ್ಪಂದಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗಣೇಶ್ ವಿಶೇಷವಾಗಿ ಅವರು ಬಹಳ ಅವರು ಮತ್ತು ನಮ್ಮ ಅಧ್ಯಕ್ಷರು ನಾನು ಕೂಡ ಸೇರಿ ಬಾಮಾರಿಸ್ ಎಲ್ಲರೂ ಇದ್ದಾರೆ, ಪ್ರವೀಣ್ ಅವರು ಎಲ್ಲರೂ ಇದ್ದಾರೆ, ನಮ್ಮ ಜಯಸಿಂಹ ಮುಸ್ರಿ ಅವರು ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಎತ್ತರದ ಮಟ್ಟಕ್ಕೆ ತಗೊಂಡೋಗ್ಬೇಕು ಅನ್ನೋ ಆಸೆ ನಮಗೆಲ್ರಿಗೂ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಇವತ್ತು ನಮಗೆ ಹೇಳಿದ್ರು ಸುರೇಶ್ ಅವರು ಮಾತನಾಡ್ತಾ ಮಾತನಾಡುವಾಗ ಒಂದು ಮಾತನ್ನು ಹೇಳಿದ್ರು, ನೀವು ಕಲಾವಿದರು ನೀವು ಸ್ಪಂದಿಸಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇದಕ್ಕೆ ಅನೇಕ ಉದಾಹರಣೆಗಳನ್ನು ನಾವು ಕೊಡಬಲ್ಲ. ಯಾಕೆ ಅಂತ ಹೇಳಿದ್ರೆ ಡಾಕ್ಟರ್ ರಾಜ್ಕುಮಾರ್ ಇದ್ದಂಥ ಸಂದರ್ಭದಲ್ಲಿ ಏನಾದರೂ ಒಂದು ಹೋರಾಟ ಆಗಿರ್ಬೋದು ಅಥವಾ ಸಮಾಜ ಸೇವೆ ಆಗಿರ್ಬೋದು, ಒಂದು ಕರೆಯನ್ನು ಕೊಟ್ಟರೆ ಅವರ ಮುಂದಾಳತ್ವದಲ್ಲಿ ಇಡೀ ಚಿತ್ರೋದ್ಯಮ ಒಂದಾಗಿ ಸೇರ್ತಾ ಇತ್ತು. ಇವತ್ತು ನಮ್ಮ ಜೊತೆ ರಾಜ್ಕುಮಾರ್ ಇಲ್ಲ, ವಿಷ್ಣುವರ್ಧನ್ ಇಲ್ಲ, ಅಂಬರೀಷ್ ಅವರಿಲ್ಲ, ಇವರೆಲ್ಲರನ್ನ ಕಳ್ಕೊಂಡು ಇವತ್ತು ನಮ್ಮ ಚಿತ್ರರಂಗ ಬಡವಾಗಿದೆ. ಅದಕ್ಕಾಗಿ ನೀವೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ನಮಗೆ ಎಲ್ರಿಗೂ ಹೆಚ್ಚಾಗಿ ಈ ಮುಂದಾಳತ್ವವನ್ನು ವಹಿಸಿದಿರಲ್ಲ, ನಿಮಗೆ ನಾನು ಒಂದು ಕಿವಿ ಮಾತನ್ನು ಹೇಳ್ತೀನಿ. ಇದೆಲ್ಲೂ ಬರುತ್ತೆ, ದಯಮಾಡಿ ಅಪಾರ್ಥ ಮಾಡ್ಕೊಬಿಡಿ, ಇದೆಲ್ಲೂ ಬರುತ್ತೆ, ಟೀಕೆ ಟಿಪ್ಪಣಿಗಳು ಬರುತ್ತೆ, ಅದನ್ನು ಎದುರಿಸೋರೇ ಮನುಷ್ಯ. ಧೈರ್ಯವಾಗಿ ನಿಮ್ಮ ಗುರಿ ಏನಿದೆ ಅದನ್ನು ಮುಟ್ಟೋದಂಥ ಪ್ರಯತ್ನವನ್ನು ನೀವೆಲ್ಲರೂ ಕೂಡ ಮಾಡಿ. ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ಯಾಕೆಂತ ಹೇಳಿದರೆ ಚಿತ್ರೋದ್ಯಮ ಅಂತ ಹೇಳಿದಾಗ ಇಲ್ಲಿ ನಾನು ಬೇರೆ, ನೀನು ಅದು ಯಾರೂ ಇಲ್ಲ, ನಾವೆಲ್ಲ ಒಂದೇ. ಅದನ್ನು ನಮಗೆ ರಾಜ್ಕುಮಾರ್ ಅವರು ಆ ಒಂದು ಆದರ್ಶಗಳನ್ನು ನಮ್ಮ ನಮಗೆ ಬಿಟ್ಟು ಹೋಗಿದ್ದಾರೆ. ಅವರ ಆದರ್ಶಗಳನ್ನು ನಾವು ಮುಂದಿಟ್ಕೊಂಡು ಮುಂದಿನ ಗುರಿಯನ್ನು ತಲುಪುವಂಥ ಕೆಲಸವನ್ನು ಮಾಡೋಣ. ಇವತ್ತು ಏನು ಈ ಒಂದು ಸ್ಯಾಂಡಲ್ವುಡ್, ಬಹುಶಃ ನಮ್ಮ ಮಹೇಶ್ ಅವರು ಹೈದರಾಬಾದ್ನಿಂದ ಬಂದಿದ್ದಾರೆ, ನಮಗೆ ಬಹಳ ಸ್ನೇಹಿತರು. ಅವರು ಒಂದು ಮಾತು ಹೇಳಿದ ತಕ್ಷಣ ನಿಮ್ಮ ಜೊತೆ ನಾನು ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾರಲ್ಲ, ಅದು ದೊಡ್ಡತನ. ಹಾಗಾಗಿ ಮತ್ತೊಮ್ಮೆ ಇಲ್ಲಿ ಬಂದಿರುವಂಥ ಎಲ್ರಿಗೂ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.